ಏನ್ ಹೇಳ್ತಾನ್ರಿ?
ಏ ಕೃಷ್ಣ ಸೀರೆ ಕೊಟ್ಟ.
ಕೊಟ್ಟಾನ ಸೀರಿ.
ಯಾರತ್ತೇಳಿ
ಸ್ಟಾಕ್ ಇತ್ತ ಅವ್ರ ಅಪ್ಪನ ಬಲ್ಲಿ, ಅದಕ್ಕೆ ಕೊಟ್ಟಾನ.
ಅಪ್ಪನ ತೆಕ ಸ್ಟಾ ಅಲ್ಲೆಲ್ಲ ಸ್ಟಾಕ್ ಬರ್ತೈತಿಯೋ ನೀನು.
ಹಾ, ಭಾಳ ಸ್ಟಾಕ್ ಇತ್ತ ಕೊಟ್ಟಾನತ್ತ.
ಆಕಿ ಮಾಡಿರೋ ಧರ್ಮ ಆಕಿನ ಎತ್ತಿ ಕೈ ಹಿಡದದ.
ಹೇ ಕಾಪಾಡ್ಬೇಕಾಗ್ಯದ.
ಯಾಕ ಈ ಕಲಿಯುಗದೊಳಗು ಹಂಗೈತಿ, ಒಬ್ಬರಿಗೆ ಒಬ್ಬ ಹಸದ ಕುತ್ತಾಗ ಒಬ್ಬಗೆ ನಾವು ಅನ್ನ ನೀಡಿದೀವಿ ಅಂದ್ರೆ ನಮಗೆ ಹಸದ ಕುತ್ತಾಗ ಅನ್ನ ನೀಡೋರು ಬೇರೆ ಇರ್ತಾರ.
ಯಾಕ? ಹೆಂಗ ನೀಡಿದೆ ಬಾಪು ಬಾಬು ಬೇರೆ ಇರ್ತಾನ,
ನಾವು ಒಬ್ಬರ ಮನಿ ಮಸೂತಿ ಮಾಡಿದೀವಿ ಅಂದ್ರೆ ನಮ್ಮ ಮನಿ ಮಸೂತಿ ಮಾಡ್ಲಕ್ಕೆ ಇನ್ನೊಬ್ಬ ತಯಾರಿರ್ತಾನ.
ತಯಾರಾಗಿರ್ತಾರೆ.
ಮತ್ತೊಬ್ರು ಹೆಣ್ಮಕ್ಳ ಮೇಲೆ ನಾವು ಮನಸ್ಸು ಮಾಡ್ರೆ ನಮ್ಮ ಮನೆ ಹೆಣ್ಮಕ್ಳು ನೋಡ್ಲಕ್ಕೆ ಇನ್ನೊಬ್ಬ ತಯಾರಾಗಿರ್ತಾನ.
ತಯಾರು ತಯಾರು. ಹೌದು, ಇದೆಲ್ಲ ಕರ್ಮ ಬಿಡುದಿಲ್ಲ.
ಇದು ನಾವು ಮಾಡಿರೋ ಕರ್ಮ. ನಮ್ಮ ಕರ್ಮ ನಮ್ಮನ್ನು ಬಿಡಂಗಿಲ್ಲ. ನಾನು ಅವ್ರನ್ನ ಬಿಟ್ಟಿಲ್ಲ, ಅದೇ ನಿನ್ನ ಕೃಷ್ಣ ಪರಮಾತ್ಮಗ ಹಿಂದಕಿನ ಜನ್ಮದಾಗ ಮಾಡಿರೋ ಕರ್ಮ ಬಿಟ್ಟಿಲ್ಲ.
ಹಾ, ಬಿಟ್ಟಿಲ್ಲ ಬಿಟ್ಟಿಲ್ಲವ.
ತ್ರೇತಾಯುಗದಾಗ ನಿಂದ ರಾಮ ಅವತಾರ ಇತ್ತು, ದ್ವಾಪಾರದಾಗ ಬಂದ ಕೃಷ್ಣಾದಿ.
ಎತ್ತು ಆಗೀದಿ
ರಾಮ ಅವತಾರ ಇದ್ದಾಗ ನಿನ್ನ ಕೈಯಾಗ ಒಂದು ಪಾಪ ಆಗಿತ್ತು.
ಹೆಂಗ?
ವಾಲಿ ಸುಗ್ರೀವ್ ಇಬ್ಬರು ಅವಳಿ ಜವಳಿ ಅಣ್ಣ ತಮ್ಮರಿದ್ರು.
ಹೌದು ಹೌದು
ಹಾ, ವಾಲಿ ಸುಗ್ರೀವ್ ಇದ್ದಾಗ ಇಬ್ರು ಒಂದ ಥರ ಇದ್ರ ಮಾರ್ಯಾಗ.
ಹೌದು
ಈ ಸುಗ್ರೀವನ ಹೆಣ್ತಿನ ಕಸ್ಕೊಂಡ ಸುಗ್ರೀವಂದೆಲ್ಲ ಆಸ್ತಿ ಕಸ್ಕೊಂಡ ವಾಲಿ ಹೊರಗೆ ಹಾಕಿದ ತಮ್ಮನ.
ಹೌದು. ಹಾಕಿ ಹಾಕಿದ್ದ.
ಇವ ಸುಗ್ರೀವ್ ಬಂದ ರಾಮನ ಹತ್ಯಾಕ ಕೇಳಿದ್ದ, ಯಪ್ಪ ರಾಮದೇವ, ನಮ್ಮ ಅಣ್ಣ ಎಲ್ಲ ಕಸ್ಕೊಂಡ ನಾನು ಹೊರಗೆ ಹಾಕ್ಯಾನ, ಹೆಂಗ ಮಾಡ್ಲಿ ಅಂದಾಗ ಅವಾಗ ಅಂದಿವ ರಾಮದೇವ, ನಿಮ್ಮ ಅಣ್ಣನ ಹೊಡಿಬೇಕತ್ತನ ಖರೆ, ಇಬ್ರು ಮಾರ್ಯಾಗ ಒಂದ ಥರ ಅದಿರಿ, ಯಾರನ್ನ ಹೆಂಗೆ ಹೊಡಿಲಿ ಅಂದಿವ.
ಏನಂತ ಹೇಳುವ? ಹೌದು, ಹೆಂಗ ಮಾಡ್ಲಿ? ಏನಂತಾರ? ಏನಂತ? ಖರೆ ಹೌದು, ಯಾರಿಗೆ ಹೊಡಿಬೇಕು ನಾನು?
ಅದಕ್ಕೆ ಇಬ್ರು ನೀವು ಜಗಳಾಡು ಟೈಮ್ದೊಳಗ ಸುಗ್ರೀವ ನಿನ್ನ ಕೊಳ್ಳಾಗ ಒಂದು ಮಾಲಿ ಹಾಕುವ, ಯಾವ ಕೊಳ್ಳಾಗ ಮಾಲಿಲ್ಲ ಅವನೇ ವಾಲಿ ಅದು ತಿಳಿದು ಗಿಡದ ಮರಿಗೆ ನಿಂತು ಹೊಡಿತನಂದ.
ಹೌದು, ಹಾಯ್ಕೋ ಹೂವಿನ ಹಾರ ಹಾಯ್ಕೋ. ಹಾ, ಹೊಡಿತೀನಿ ಹೊಡಿತೀನಿ ಅಂದಾನ.
ಮುಂದೆ ಇಬ್ರು ಅಣ್ಣ ತಮ್ಮಳ ಕಾದಾಡಿ ಜಗಳ ಹಿಡಿದಿದ್ರು.
ಹೌದು,
ಸುಗ್ರೀವ್ ತನ್ನ ಕೊಳ್ಳಾಗ ಮಾಲಿ ಹಾಕ್ಕೊಂಡ, ವಾಲಿ ಕೊಳ್ಳಾಗ ಇದ್ದಿದ್ದಿಲ್ಲ.
ಹಾಕೊಂಡ. ಹೌದು,
ಗಿಡದ ಮರಿಗೆ ನಿತ್ತ ರಾಮದೇವ ಬಾಣ ಬಿಟ್ಟ.
ಬೆಟ್ಟಾನ.
ಆವಾಗ ನೆಲಕ್ಕೆ ಬಿದ್ದ ಬಿಕ್ಕಿ ಅಳುವಂತ ಸಾಯುವಂಥ ಟೈಮ್ದೊಳಗೆ ವಾಲಿಗೆ ಕೇಳ್ತಾನ ರಾಮ,
ಏನಂತ?
ನೋಡಪ್ಪ ಸಾಯು ಟೈಮ್ ಬಂದೈತಿ ನಿಂದ, ಈಗ ಏನು ಕೇಳ್ತಿ ಕೇಳ, ಸಾಯು ಟೈಮ್ದೊಳಗೆ ನೀನು ಇಚ್ಛಾ ಪೂರ್ಣ ಮಾಡ್ತನಂದಾಗ, ಏ ರಾಮ ನೀ ನನ್ನ ಇಚ್ಛಾ ಪೂರ್ಣ ಮಾಡ್ತೀಯೋ?
ಹೌದು, ಕೇಳ. ಹೌದು, ಆಗುದಿಲ್ಲ.
ಹಾಂ ಹಾಂ, ವಸ್ತ್ರ ವೈಡೂರ್ಯ ಮುತ್ತ ರತ್ನ ಆಸ್ತಿ ಅಂತಸ್ತ ನನಗೇನು ಬೇಕಾಗಿಲ್ಲ, ನಾನ ದೊಡ್ಡ ಪು ಪುಂಡನ ದೊಡ್ಡ ಪುಂಡದ ನಾನು, ನನಗೇನೂ ಬೇಕಾಗಿಲ್ಲ.
ಹಾ, ಏನು ಬೇಕಾಗಿಲ್ಲ, ಸಾಕಷ್ಟದ. ಅದೇನಿ ಅದೇನಿ ಬೇಕಾಗಿಲ್ಲ.
ನೀ ಹೆಂಗ ನನ್ನ ಗಿಡದ ಮರಿಗೆ ನಿತ್ತು ಹೊಡೆದ ನನ್ನ ಪ್ರಾಣ ತೆಗೆದಿಯಲ್ಲ, ಇಲ್ಲಿ ರಾಮದಿ ದ್ವಾಪಾರದ ಹೋಗಿ ಕೃಷ್ಣಾಗಮದಿ, ನೀ ಹೆಂಗ ನನ್ನ ಗಿಡದ ಮರಿಗೆ ನಿತ್ತ ನನ್ನ ಪ್ರಾಣ ತೆಗೆದಿಯಲ್ಲ ಬಾಣ ಬಿಟ್ಟ, ಹಂಗ ನಾನೂ ಗಿಡದ ಮರಿಗೆ ನಿತ್ತು ನಿನ್ನ ಪ್ರಾಣ ತೆಗಿಬೇಕಿದ್ದ ಒಟ್ಟ ಇಟ್ಟಕೊಂಡು ನನಗೆ ಆಶೀರ್ವಾದ ಅಂದಿವ.
ತೆಗೆದೀದಿ ಅದಿ ಆಗಾವದಿ. ಹೌದು, ಇದು ಒಂದೇ ಆಶೀರ್ವಾದ ಕೊಡು.
ಅವನ ಮುಂದೆ ಕೃಷ್ಣ ದ್ವಾಪರ ಯುಗದ ಅಂತ್ಯಕಾಲ ಬಂದಾಗ ಯಾವ ಕೃಷ್ಣ ಗಿಡದ ಬಡ್ಡ್ಯಾಗ ಉದ್ದ ಕಾಲಿ ಮಾಡಿ ಮನೆಗಿದ್ದ, ಅದೇ ವಾಲಿ ಬ್ಯಾಟಿ ಆಡುವಂಥ ಬ್ಯಾಡಾಗಿ ಬಂದ ಬಾಣ ಬಿಟ್ಟ ಕೃಷ್ಣ ಪರಮಾತ್ಮನ ಅಂಗಾಲದಾಗ ಕೃಷ್ಣನ ಪ್ರಾಣ ತೆಗದ.
ಹಾ ಹಾ, ಬಂದಾಗ ಮನೆಗಿದ್ದ. ಹೌದು, ತೆಗೆದನಲ್ವಾ.
ಅವ ಮಾಡಿರೋ ಕರ್ಮ, ಅವ ಮಾಡಿರೋದು ಉಂಡಾನ.
ಕರ್ಮ ಕರ್ಮ.
ಅಂತಿಂಥವ್ರೆಲ್ಲ ಉಂಡಾರತ್ತೋ ಮಕ್ತುಮ ಕಾಕ ಯಾಕೋ ಭಾಳ ಬಾಯ್ ಬಾಯ್ ಮತ್ತ ಒಂದು ಮಾತು ಹೇಳ್ತಾ ನೋಡ್ರಿ.
ಹೌದು, ಮತ್ತೇನ್ರಿ ಹೇಳ್ತಾನ್ರಿ?
ಒಬ್ಬಾಕಿ ಯಾವಕ್ಕೆ ಹೆಣ್ಮಗಳಿದ್ದಳತ್ತ, ಏಯ್ ಅದೇನತ್ತಾರಲ್ಲ ಬೆಕ್ಕಿದ್ದದ ಹುಲಿಗೆ ವಿದ್ಯೆ ಕಲಿಸಿತ್ತತ್ತ.
ಹಾ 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 ಹಾ, ಹೆಂಗ್ರಿ? ಹಾ ಹಾ ಹೌದು, ಕಲಿಸ್ಯಾದಲ್ರಿ.
ಏನಂತೇಳಿ ಎಲ್ಲ ಕಲಿಸ್ತತ್ತ ಇದು.
ಹಾ ಹಾ ಏನು ಮಾಡ್ತ ಹುಲಿ?
ಹುಲಿ ಏನು ಮಾಡ್ತಿದ? ಸುನ್ನಾಳ ಹುಲಿ ಇನ್ನೇನಾಳ ಎಲ್ಲ ಕಲಿತಾನೆ ಅಂತೇಳಿ ಆ ಬೆಕ್ಕ ಮುರು ತಿನ್ನಾಕ ಬತ್ತದ.
ಹಾ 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 ಇನ್ನು ಬಿಡಬಾರ್ದು ಇದಕ್ಕ.
ಬೆಕ್ಕ ಎಲ್ಲ ವಿದ್ಯೆ ಕಲಿಸಿತ್ತು ಕರೆ ಒಂದ ವಿದ್ಯೆ ಕಲಿಸಿದ್ದಿಲ್ಲ ಅದು.
ಹಾ ಏನದು
ಹೊಳ್ಳಿ ಗಿಡ ಏರುದ ಕಲಿಸಿದ್ದಿಲ್ಲ ಅದು.
ಕಲಿಸಿದ್ದಿಲ್ಲ. ಹಾ ಏ ಗೊತ್ತಿಲ್ಲ.
ಮುಕ್ಳಿಲೆ ಗಿಡ ಏರ್ತಿತ್ತು, ಅದಕ್ಕೆ ಗೊ ಇದಕ್ಕೆ ಗೊತ್ತಿದ್ದಿಲ್ಲ ಅದು. ಇದೇನು ಮಾಡ್ತು, ಇನ್ನೇನಾಳೆ ಮುರ್ಕೊಂಡು ತಿನ್ಬೇಕಂತ ಹೇಳಿ ಆ ಬೆಕ್ಕ ಮುರ್ಕೊಂಡು ತಿನ್ಲಾಕ ಬತ್ತ.
ಹಾ ಹೌದು, ಬತ್ತು ಏ ಏರ್ತು
ಉರ್ಪಾಟಿ ಗಿಡ ಏರ್ತಿ ನೋಡಿ ಬೆಕ್ಕ, ಇದು ತೆಳಗ ಕುಯ್ತಲ್ಲ ಜೋತ್ ಬಿಟ್ಕೊಂಡು.
ಕೆಸಬಾಯಿ ಹೆಂಗೆ ಕೂತಿದ್ದು ಬಾಯಿ ತೆರ್ಕೊಂಡು.
ಹಂಗ ನಾನು ನಿನಗೆ ಏನು ಹೇಳಿತು ನೀ ಕೇ ಹೇಳಿದಿ.
ಹಾ ಹ್ಯಾ ಹೌದು.
ಒಬ್ಬಾಕಿ ಹೆಣ್ಮಗಳಿದ್ದಳತ್ತ, ಆಕಿ ಅಡಿಗೆ ಬರ್ತಿದ್ದಿಲ್ಲತ್ತ, ಆಕಿ ಗಂಡ ನೌಕರಿ ಇದ್ದತ್ತ, ಮಾಡಿ ಕೊಟ್ಟಿದ್ರತ್ತಕಿನ, ಆಕಿಗೆ ಬಜ್ಜಿ ಮಾಡ್ಲಾಕ ಬರ್ಲಿಲ್ಲತ್ತ.
ಹಾ ಹಾ ಆಯ್ತು. ಹಾಂ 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 ಹಾರು ಮುದುಕಿ ತಲೆ ಬಳಸ್ಕೊಂಡಿದ್ದು.
ಒಬ್ಬಾಕ ದಾಂಡಿಗೆ ಒಬ್ಬಾಕಿ ಮುದುಕಿದ್ದಳತ್ತ, ಮುದುಕಿರಂಟ್ಲೆ ಮುದುಕಿ ತಲೆ ಬೋಳಸ್ಕೊಂಡಿಳತ್ತ.
ಹೌದು. ಹಾ ಹಾ ಹಾ
ಯಾಕೆ ಬೋಳಸ್ಕೊಂಡಿಳ ಅಂದ್ರೆ ಆಕಿ ಗಂಡ ಸತ್ತಿದ್ದತ್ತ.
ಸತ್ತಿದ್ನತ್ತ
ಮುಂಜಾನೆ ಹಿಡ್ಕೊಂಡು ಇಲ್ಲಿ ತಕ ವಾದ ಮಾಡಿದಿ.
ಮಾಡಿದ ಗಂಡ ಸತ್ತಾನೆ.
ಏನಂತೇಳಿ, ಗಂಡ ದೊಡ್ಡವ, ಗಂಡ ದೇವ್ರು, ಗಂಡನ ನಂಬರಿ, ಗಂಡ ಶ್ರೇಷ್ಠ, ಗಂಡನ ಕಾಲ ಬೀಳ್ರಿ.
ಹಾ ಹೌದು,
ಮತ್ತು ಚೇಂಜ್ ಆದಂಗ ಚೇಂಜ್ ಆದಂಗ ಯಾಕೋ ಗಂಡ ಸಾಯ್ಲಾಕತ್ತಿ ಅಲ್ಲ, ಸಾಯ್ಬಾರ್ದವ.
ಸಾಯ್ಬಾರ್ದವ. ಖಾಯ್ ಖಾಯ್ ಅಂದಾರ.
ಅವ ಸತ್ತಾನಂದಿ, ನೀ ಲತ್ತಿ ತಿಂದೆ.
ಹಾ ಸತ್ತಾನಂತ ಮುಂಜಾನೆ ಹೇಳಕತ್ತಾನವ.
ಅಲ್ಲಿ ಹಿಡ್ಕೊಂಡು ಇಲ್ಲಿಸ್ತಕ್ಕ ಗಂಡ ಚಲೋ ಐತಿ ಅಂತ ಹೇಳಿದಿ, ಗಂಡ ನಂಬರಿ ಅಂತ ಹೇಳಿದಿ.
ಹೇಳ್ದಿ. ಹಾ ಹಾ ಹಾ
ಮ ಗಂಡ ಸತ್ತಾನಂತ ಯಾಕೆ ಹೇಳ್ತಿ ಈಗ?
ಹೌದು ಬಾ.
ಆತು ಮುಗೀತು ಹೋತು.
ಗಂಡ ಸತ್ತಾನಂದಿ ನಿನ್ನ ಮ್ಯಾಳ ಬಿತ್ತ,
ಹಾ ಬೆತ್ತ
ಆಯ್ಕಾಯ್ ಕುಸ್ತಿ ಆತು ಇಲ್ಲಿ.
ಆಕಿ ತಲಿ ಬೋಳಸ್ಕೊಂಡಿಳತ್ತ.
ದಗದಾಯ್ತು ಬಾಳಿಕಾಯಿ ಕುಸ್ತೀನಿ. ಹೌದು,
ಆಕಿ ತಲಿ ಬೋಳಸ್ಲಕ್ ಬಹುಶಃ ಇವನ ಹೋದಂಗೆ ಕಾಣ್ತಾನ ಪಾನದು ತಗೊಂಡು.
ದಗದ ಅದೇ ಅದ ಇಂದು.
ಏನು ಹೇಳ್ತೈತಿವೋ ಏನು ಕೇಳ್ತೈತಿವೋ.
ನಮ್ಮ ಕುಮಾರ್ಗೌಡರು ದಗದ ಅದೇ ಅದವ.
ಏ ಅಲ್ಲ ತಮ್ಮ, ಮತ್ತು ಸಖಿ ಒಳಗ ಮತ್ತೆ ಇನ್ನೊಂದು ಪ್ರಶ್ನೆ ಕೇಳ್ಯಾನ.
ಹೆಂಗ? ಹಾ
ಏನಂತ ಕೇಳ ತಂಗಿ?
ಯಾವ ರಾಮ ಲಕ್ಷ್ಮಣ ಸೀತಾ ವನವಾಸಕ್ಕೆ ಹೋಗುವಾಗ ಆಕೆಗೆ ಕಾಲು ಉರಿಲಾಕತ್ತಿದ್ವು ಅತ್ತ.
ಹೌದಾ, ಮೂರು ಮಂದಿ ಅವಾಗ. ಹೌದು ಹೌದು ಯವ.
ಅಂದ್ರ ಅಂಗಾಲ್ ನಡೆಯುವತ್ತ ಟೈಮ್ದೊಳಗೆ ಕಾಲು ಉರಿಲಾಕತ್ತಿದ್ವು.
ಹೌದು.
ಆವಾಗ ಲಕ್ಷ್ಮಣ ತಂದ ಒಂದು ಎಲಿ ಆಕಿಗೆ ಆಧಾರ ಇಟ್ಟಾನ.
ಹಾ ಇಟ್ಟಾನತ್ರಿ.
ಯಾವ ಎಲಿ ಇಟ್ಟಾನು ಅಂತ ಕೇಳತ್ಯ ಕೇಳ್ತಮ್ಮ.
ಕೇಳ್ತಾನೆವ,
ಇದು ಅಲ್ಲದ ಸುನ್ನಳದವ್ರ ಪ್ರಶ್ನೆ ಒಂದ ಕೇಳತ.
ಕೇಳ್ತಾನ.
ರಾಮ ಲಕ್ಷ್ಮಣ ಸೀತಾ ವನವಾಸಕ್ಕೆ ಹೋಗೋ ಗಳಿಗ್ಯಾಗ
ಆ
ಒಂದ ವನದಾಗ ಅಕ್ಕಿ ಕಾಲ ಉರ್ದ ಒಂದೇ ನಡಿವಾಗ
ಜಾಗ ಆ
ಕಾಲ ಉರ್ದ ಒಂದಾಗ ಎಲಿ ಇಟ್ಟಾರ ಅಂಗಾಲದ ತೆಳಗ.
ಒಳಗ ಆ
ಏ ಯಾವ ಎಲಿ ಇಟ್ಟಾರಂತ ನನಗ ನೀನು ಕೇಳತಿ?
ಕೇಳ್ತೇ ಹೌದಲ್ಲ
ಯಾವ ಎಲಿಯವ?
ತಮ್ಮ ಆಲದ ಎಲಿ ಇಟ್ಟಾರಪ್ಪ ತಿಳ್ಕೊ ಮನದ.
ಯಾಗ
ಯಾಕ ಅಂದ್ರ ನಿಮ್ಮ ಆದಿನಾರಾಯಣ ಆವಾಗ
ಅವಾಗ ಹಾಗೆ ಆಗ ಹಾಗೆ ಆಗ
ಆದಿ ನಾರಾಯಣ ಆಲದ ಎಲಿ ಮ್ಯಾಲ ಇದ್ದು
ಆಗ ಹೌದವ.
ನಾರಾಯಣನ ರಾಮ ಅವತಾರ ಐತಿ ಕೇಳೋ ಇದರಾಗ. ಅವನ ಹೆಂಡತಿ ಕಾಲಗ ಆಲದ ಎಲಿ ಇಟ್ಟಾರೋ ಆಗ. ಏನ ಮತ್ತೊಂದು ಮಾತ ಕೇಳ್ತಿ ತಮ್ಮ ನಿತ್ತ ಮಂದ್ಯಾಗ. ಏ ಸಖಿ ಒಳಗ ಮಾತ ಒಂದ ಹೇಳತೀದಿ ಮ್ಯಾಗ ಮ್ಯಾಗ.
ಏನಂತ ಹೇಳ್ತಾನ್ರಿ?
ಗಾಂಧಾರಿ ಹೋಂತಿನ ಸಂಗಟ ಲಗ್ನ ಆಗ್ಯಾಳವ, ಆಕಿಗೆ ಯಾರ ಗಣಸ್ರ ಸಿಕ್ಕಿಲ್ಲೇನ ಅಂದ್ಯಪ್ಪ ಈಗ.
ಆಗ ನಮಗ ಹಾಗೆ ಆಗ ಹಾಗೆ ಆಗ
ಅಂದ್ರೆ ಹೆಂಗ ಗಾಂಧಾರಿಗೆ ಏನಾಗಿತ್ತ?
ಹೆಂಗ್ಯವ? ಹ ಏನಾಗಿತ್ತವ
ಹೋಂತಿನ ಸಂಗಟ ಬಾಸಿಂಗ ಕಟ್ಟಿ ಆಕಿ ಲಗ್ನ ಆಗ್ಬೇಕಾದ್ರ ಆಕಿಗೆ ಗಣಸರು ಸಿಕ್ಕಿಲ್ಲೇನೋ ಕೇಳತ್ಯಾರ.
ಅಂತ ಕೇಳ್ತಾನೆವ. ಹೌದು.
ಗಾಂಧಾರಿಗೆ ಹೋಂತಿನ ಸಂಗಟ ಲಗ್ನ ಬಾಸಿಂಗ ಕಟ್ಟಿ ಲಗ್ನ ಮಾಡ್ಬೇಕಾದ್ರೆ ಅದ್ರ ಮರ್ಮ ಬ್ಯಾರೆ ಐತಿ ಅಂದ ಹೇಳ್ತಾನೆ ಕೇಳಿ ನೆಟ್ಟ.
ಹ ಹೆಂಗೈತಿವ ಹೇಳವ.
ಗಾಂಧಾರಿ ಹೋಂತಿನ ಸಂಗಟ ಲಗ್ನ ಮಾತ್ರ ಆಗ್ಬೇಕಾ
ಏನ ಹೇಳ್ತಾನ.
ತಮ್ಮ, ಇದರ ಮರ್ಮ ಬ್ಯಾರೆ ಐತಿ ತಿಳಿಸುವೆ ನಿನಗ. ಯಾವ ಗಾಂಧಾರ ದೇಶದ ರಾಜ ಸುಬಾಲ ಇದ್ದು ಆವಾಗ ಆ ಸುಬಾಲನ ಹೊಟ್ಟಿಲೆ ಗಾಂಧಾರಿ ಹುಟ್ಟಿ ಬಂದಾಗ ಏ ಮಗಳ ಹುಟ್ಟಿದ ಬಳಕ ಮಗಳ ಜಾತಕ ಮಾತ್ರ ಹಿಡದು ಆಗ
ಏನ್ ಮಾಡ್ತಾರ್ರಿ?
ಆ ಜಾತಕ ತಗೊಂಡ ಹೋಗ್ಯಾನಪ್ಪ ಪಂಡಿತರ ಕಡೆಗ. ನನ್ನ ಮಗಳ ಜಾತಕದೊಳಗಿನ ದೋಷ ಹೇಳಪ್ಪ ಏ
ನಮಗ ಹಾಗೆ ಆಗ ಹಾಗೆ ಆಗ
ಮಗಳ ಮಾತ್ರ ಹುಟ್ಟ್ಯಾಳ ನಮಗ ಏನ್ರ ದೋಷ ಇದ್ರ ಏ
ಈಗ.
ಅದಕ್ಕ ಏನ್ರೆ ದೋಷ ಇದ್ರ ಹೇಳ್ರಿ ಅಂದು ಆವಾಗ ಪಂಡಿತ ಹುಟ್ಟಿದ ಗಳಿಗೆ ಜಾತಕ ಹಿಡಿದು ತನ್ನ ಕೈಯಾಗ ಎಲ್ಲ ನೋಡುತ್ತ ಬಂದ ಒಂದ ದೋಷ ಇತ್ತು ಅದರಾಗ.
ಹಾ
ಏ ಅದೇ ಪಂಡಿತ ಹೊಳ್ಳಿ ಸುಬಲ ರಾಜಗ ಒಂದ ಮಾತ ಹೇದ.
ಹೇಳಿ
ಏನಂತ ಹೇಳ್ತಾನ ಅವಾಗ?
ಏ ಎಲ್ಲ ಚಲೋ ಐತಿ ಈಕಿ ಜಾತಕದೊಳಗ, ಜರ ಲಗ್ನ ದೋಷ ಐತ್ಯೋ ರಾಜ ನಿನ್ನ ಮಗಳಿಗೆ.
ಒಳಗೆ ಆಗ ಅದೇ ಆಗ ಹಾಗೆ ಆಗ ಹಾ
ಲಗ್ನ ದೋಷ ಅಂದ್ರ ತಮ್ಮ ಮಸ್ತ ಈಗ ಕೇಳೋ ನೀ,
ಈಗ
ನಿನ್ನ ಮಗಳ ಲಗ್ನ ಆಗಬೇಕಾದ್ರ ಕೇಳೋ ಎನಮ್ಯಾಗ.
ರಾಗ ಹಾ
ಈಕಿನ ಲಗ್ನ ಮಾಡಿದ ಮೊದಲನೇ ಗಂಡ ಸಾಯ್ತಾನೋ ಈಗ,
ತನ ಈಗ ಹಾ
ಎರಡನೇದಾವ ಗಂಡ ಬದುಕ್ತಾನಂತ ಹೇಳಿದ್ದು ಅವಾಗ.
ಯಾರೋ ಈಗ ಹಾ
ಏ ಇದನ್ನ ಕೇಳಿ ಸುಬಲ ರಾಜ ದಂಗ ಆಗಿ ನಿತ್ತಾನಾಗ.
ಎಂತೆದಾಗ
ಹೌದು,
ತಮ್ಮ ಎಲ್ಲರೂ ಕೂಡಿ ವಿಚಾರ ಮಾಡ್ಯಾರ ತಮ್ಮ ಮನದ, ಮಾನವನ ಲಗ್ನ ಮಾಡಿ ಬಲಿ ಹಂಗ ಕುಡುದಪ್ಪ ಈಗ.
ನವ ಒಳಗ ಈಗ ಅದೇ ಆಗ ಹಾಗೆ ಆಗ ಹಾ
ಮಾನವನ ಸಂಗಟ ಲಗ್ನ ಮಾಡಿ ಬಲಿ ಕೊಡಬಾರ್ದಂತ ತಿಳಿದ.
ಅಂತ ಈಗ
ಹೌದು.
ಅದಕ್ಕ ಹೋಂತಿನ ಸಂಗಟ ಲಗ್ನ ಮಾಡ್ಯಾರ ಕೇಳೋ ಆಕೀಗ.
ಲೋಕವಾಗ ಹಾ
ಆ ಹೋಂತ ಸತ್ತ ಬಳಕ ಕೊಟ್ಟರ ದತ್ತ ರಾಷ್ಟ್ರಗ.
ತಳಗ ಹಾ
ತಮ್ಮ ನೀ ಕೇಳಿದ ಪ್ರಶ್ನೆದ ಉತ್ತರ ಕೊಟ್ಟೀನಿ ನಿನಗ.
ಕೆಟ್ಟೇನೋ ನಿನಗ ಹಾ
ಏ ಇದು ಅಲ್ಲದ ಪರಮಾತ್ಮ ಗೊಂಬಿ ಹುಟ್ಟಸ್ಯಾನಂತಿ.
ಅಂತ ಹೇಳ್ದೆ
ಒಬ್ಬನೇ ಹುಡ್ಸ್ಯಾನವ.
ಗೊಂಬಿ ಹುಟ್ಟಿಸ್ಬೇಕಾದ್ರ ಒಬ್ಬಗ ಹುಟ್ಟಿಲ್ಲ ಕೈಲಾಸದೊಳಗ.
ನಮದೊಳಗೆ
ಎಲ್ಲ ಯಂತ್ರ ಜಂತ್ರ ತಂತ್ರ ಮಾಡಿ ಕೊತ್ತು ಆವಾಗ
ಗೊತ್ತೇನವಾಗ ಅದೇ ಆಗ ಹಾಗೆ ಆಗ ಹಾ
ಎಲ್ಲ ಮಂತ್ರ ಓದಿದಾರ ಗೊಂಬಿ ಇವಂಗ ಆಗಲೇ.
ಆಗ್ಲೇ ಇಲ್ಲ.
ಏನ್ ಮಾಡ್ತಾನ ಮುಂದ?
ಸ್ವತಃ ಪರಮಾತ್ಮ ಓಡಿ ಬಂದನ ಕೇಳಿ ಹೆಂಗ್ಯಾಂಗ.
ಹೆಂಗ ಹಾ
ತಾಯಿ ಭುವನೇಶ್ವರಿ ಕಡೆ ಓಡಿ ಬಂದನು ಆಗ.
ಬಂದನವಾಗ ಹಾ
ಹೆಣ್ಣ ಗಂಡ ಗೊಂಬಿ ಹುಟ್ಟಿಸ್ಬೇಕಂತನ ಕೈಲಾಸದೊಳಗ.
ಎಸದೊಳಗೆ ಹಾ
ಏ ಎಲ್ಲ ತರ ಪ್ರಯತ್ನ ಮಾಡ್ರ ಗೊಂಬಿ ಮಾತ್ರ ಆಗವಾಲ್ತು.
ಆಗ್ಲೇ ಇಲ್ಲ.
ರಗಡು ಮಾಡ್ಯಾನ ಅವನು.
ತಾಯಿ ಒಂದ ಹಿಡಿ ಮಣ್ಣ ಕೂಡ ನನ್ನ ಕೈಯ, ನೀನು ಮಣ್ಣ ಕೊಟ್ರ ಗೊಂಬಿ ಮಾಡಿ ಇಡ್ತನ ಈಗ.
ಬೇಕ ಕೈಯಾಗ ತೇನವಾಗ ಅದೇ ಆಗ ಹಾಗೆ ಆಗ ಹಾ
ಅದೇ ತಾಯಿ ಭುವನೇಶ್ವರಿ ಹೇಳತಾಳ ಪರಮಾತ್ಮಾಗ,
ಹೇಳ್ತೀವಾಗ ಏನಂತ ಹೇಳ್ತಾಳ?
ನಿನಗ ಮಣ್ಣು ಕೊಡ್ತನ ವಚನ ಒಂದ ಕೊಡಬೇಕು ನನಗ.
ಬೇಕೋ ನನಗ ಆ
ಅಡವಿ ಸಮತಳ ಐತ್ರಿ ಗಾರಿ ಬೀಳೋದು ಈಗ.
ಹೇಗ
ಸಾವ ಇದ್ದಿರು ಅಡವಿ ಕೆದರಿದ ಗಾರಿ ಬೀಳ್ತದೋ ಹಿಂಗ.
ಬೀಳ್ತಾದೋ ಈಗ ಆ
ಏ ಮಣ್ಣ ನಿನಗ ಕೊಡ್ತನ ಕರೆ ವಚನ ಒಂದ ಕೊಡಬೇಕು.
ನನಗ ಕೊಡಬೇಕು. ಹೌದು.
ಏ ನಿನಗ ಹೆಣ್ಣ ಮಣ್ಣ ಒಯ್ಲಕ್ ಬಂದೀದಿ, ಹಿಂಗ ನಿನಗೆ ತಂದ ಮಣ್ಣ ನನಗ ಕೊಡಬೇಕು.
ಬಂದಿದಂದಾಗೆ ಕೊಡಬೇಕು ತಿರುಗ ಆಗ ಹಾಗೆ ಆಗ
ಎಷ್ಟ ವಚನ ಕೊಟ್ಟ ಮಣ್ಣ ಕೊಡ್ತನಂತ ಅಂದು ಆಗ
ಹೇಳತಾಳ. ಹೌದು.
ತಮ್ಮ ವಚನ ಕೊಟ್ಟ ಮಣ್ಣ ಹೋದ ಕೈಲಾಸದೊಳಗ.
ಅದಾಗ ಆ
ಎರಡ ಗೊಂಬಿ ತಯಾರಾದು ನಾವ ಮಣ್ಣ ಕೊಟ್ಟಾಗ.
ಕೊಟ್ಟಾಗ ಆ
ನೀವ ದೊಡ್ಡ ವಿದ್ಯೆ ಯಾಕ ಬಂದ್ಯೋ ನಮ್ಮ ಎದುರೀಗ?
ನಬರಿಗ ಆ
ಏನತ್ತಮ್ಮ?
ಏನಾತ್ರಿ?